Hi friends, welcome back to my YouTube channel. ಇವತ್ತು ಎಲ್ರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತೇನಪ್ಪ ಗಣೇಶನ ಫೋಟೋ ಫಸ್ಟೇ ತೋರಿಸ್ತಾ ಇದ್ದೀನಿ ಅಂತಂದರೆ, ಇದು ನಮ್ಮ ಡಾಬಸ್ಪೇಟೆಯಲ್ಲಿರೋರಿಗೆ ಗೊತ್ತು, ಡಾಬಸ್ಪೇಟೆಯಲ್ಲಿ ಕೂಡ್ಸಿರೋಂಥ ಗಣೇಶ. ಸೊ ಅದಕ್ಕೆ ಗಣೇಶನಿಂದ ಸ್ಟಾರ್ಟ್ ಮಾಡೋಣ ವಿಡಿಯೋನ ಅಂತಂದ್ಬಿಟ್ಟು ಸೊ ಅದಕ್ಕೆ ಗಣೇಶಂದು ಫೋಟೋ ತೋರಿಸ್ತಾ ಇದ್ದೀನಿ. ಇದು ಏನು ಇವತ್ತಿನ ವಿಡಿಯೋ ಅಂತಂದರೆ, ಸಂತೆಗೆ ಹೋಗಿದ್ವಿ ಫ್ರೆಂಡ್ಸ್. ನಿಮ್ಮ ಕಡೆ ಸಂತೆ ಹೇಗಿರುತ್ತೆ ಗೊತ್ತಿಲ್ಲ, ಬಟ್ ನಮ್ಮ ಕಡೆ ಇದು ಡಾಬಸ್ಪೇಟೆಯಲ್ಲಿ ನಡೆಯುವಂಥ ಸಂತೆ. ಅದಕ್ಕೆ ಇವತ್ತು ವೀಡಿಯೋ ಮಾಡೋಣ ಅಂತಂದ್ಬಿಟ್ಟು, ಇಷ್ಟು ದಿನ ವೀಡಿಯೋ ಮಾಡಿರಲಿಲ್ಲ, ಇವತ್ತು ವೀಡಿಯೋ ಮಾಡೋಣ ಅಂತಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇದು ನಾನು ತೊಗೊಬಂದಿರೋ ಅಂಥ ತರಕಾರಿ. ಇದು ಹೆಸರು ಬಂದು ಅಲಸಂದೆಕಾಯಿ, ಬದನೆಕಾಯಿ, ಬೀಟ್ರೇಟ್, ನೌಕೋಲ್, ಕ್ಯಾರೆಟ್, ಹೀರೆಕಾಯಿ, ಸೌತೆಕಾಯಿ, ಬೀನ್ಸ್, ಸೋರೆಕಾಯಿ, ಹಾಗೆ ದಂಟು ಸೊಪ್ಪು ತೊಗೊಂಡೆ, ಬಟ್ ಅದು ವಿಡಿಯೋ ಕ್ಯಾಪ್ಚರ್ ಆಗಿಲ್ಲ. ಇಷ್ಟು ತರಕಾರಿ ತೊಗೊಬಂದೆ ನಾನು. ವೀಕ್ಲಿ ವೀಕ್ಲಿ ಹೋಗ್ತಾ ಇರ್ತೀವಿ, ಅಂದರೆ ವಾರ ವಾರ. ಬುಧವಾರ ಮತ್ತು ಭಾನುವಾರ ಸಂತೆ ನಡೆಯುತ್ತೆ. ಅದರಲ್ಲಿ ಈ ಆಂಟಿ ಹತ್ರನೇ ನಾನು ತರಕಾರಿ ತರೋಕೋ ತಗೊಬರೋದು. ಚೆನ್ನಾಗಿ ಮಾತಾಡ್ತಾರೆ, ಎಲ್ಲರನ್ನೂ ಚೆನ್ನಾಗಿ ಮಾತಾಡಿಸ್ತಾರೆ, ಹಾಗೆ ಡಿಸ್ಕೌಂಟು ಕೊಡ್ತಾರೆ. ಎಲ್ಲರೂ ಅಷ್ಟೇ ಚೆನ್ನಾಗಿ ಮಾತಾಡ್ತಾರೆ. ಮತ್ತು ಇಲ್ಲಿ ಬಂದು ನಾ ಅಲಸಂದೆಕಾಯಿ ಅಲ್ಲಿ ಆಂಟಿ ಹತ್ರ ಇರಲಿಲ್ಲ, ಅದಕ್ಕೆ ಇಲ್ಲಿ ಬಂದು ಅಲಸಂದೆಕಾಯಿ ತೊಗೊಂಡ್ವಿ. ಅದೇ ಎಲ್ಲ ಕಡೆಯೂ ಅಷ್ಟೇ ತರಕಾರಿ ಮಾತ್ರ ಎಲ್ಲರ ಹತ್ರನೂ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಫ್ರೆಶ್ಶು ತರಕಾರಿ. ಇವಾಗ ಬೆಂಗಳೂರು ಕಡೆ ಕಂಪೇರ್ ಮಾಡಿದ್ರೆ ಹಳ್ಳಿಗಳ ಕಡೆ ಅವರೇ ಬೆಳೆದು ತೊಗೊಬಂದು ಸೇಲ್ ಮಾಡ್ತಾರೆ. ಅದರಲ್ಲೂ ಭಾನುವಾರ ಮತ್ತು ಬುಧವಾರ ನೀವು ಸಂತೆಗೆ ಇಲ್ಲಿ ಡಾಬಸ್ಪೇಟೆಯಲ್ಲಿ ಬಂದು ಬುಧವಾರ ಮತ್ತು ಭಾನುವಾರ ಸಂತೆ ನಡೆಯುತ್ತೆ. ಭಾನುವಾರ ಬಂದು ಹಿಂದಿಯವರು ಜಾಸ್ತಿ ಇದ್ದಾರೆ ಇವಾಗ, ಇಂಡಸ್ಟ್ರಿ ಆಗಿದೆಯಲ್ಲ, ಅದಕ್ಕೆ ಭಾನುವಾರನೂ ಸಂತೆ ಥರ ಮಾಡ್ತಾಯಿದ್ದಾರೆ. ಮುಂಚೆ ಬಂದು ಬರೀ ಬುಧವಾರ ಒಂದು ದಿವಸ ಮಾತ್ರನೇ ಸಂತೆ ಇರ್ತಿತ್ತು. ಇವಾಗ ಮಾತ್ರ ಭಾನುವಾರ ಮತ್ತು ಬುಧವಾರ ಎರಡೂ ದಿನವೂ ಸಂತೆ ಇದೆ. ಮತ್ತು ಡೈಲಿ ಇಲ್ಲಿ ಬಂದು ಆಟೋ ಸ್ಟ್ಯಾಂಡು ಸರ್ವಿಸ್ ರೋಡಲ್ಲಿ ಬಂದರೆ ನಿಮಗೆ ಇದು ಸಂತೆ ಸಿಗುತ್ತೆ. ಅಲ್ಲಿ ಡೈಲಿನೂ ತರಕಾರಿ ಸಿಗುತ್ತೆ. ಆದರೆ ಫ್ರೆಶ್ ತರಕಾರಿ ಬಂದು ಭಾನುವಾರ ಮತ್ತು ಬುಧವಾರ ಚೆನ್ನಾಗಿರುತ್ತೆ ತರಕಾರಿ. ಡೈಲಿ ನಿಮಗೆ ಸಿಕ್ಕಿಲ್ಲ ಅಂದರೂ ಭಾನುವಾರ ಮತ್ತು ಬುಧವಾರ ಮತ್ತು ಸಿಕ್ಕೇ ಸಿಗುತ್ತೆ. ಆ ಶಾಪಲ್ಲಿನೂ ಅಂಗಡಿಲೂ ಸಿಗುತ್ತೆ, ಬಟ್ಟು ಅಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ. ಇಲ್ಲಿ ಎಲ್ಲ ತರಕಾರಿನೂ ಒಂದೇ ಕಡೆಯೇ ಸಿಗುತ್ತೆ.
ಆಮೇಲೆ ನಾವೆಲ್ಲನೂ ತೊಗೊಂಡ್ರೂ ಸ್ವಲ್ಪ ಕಡಿಮೆನೂ ಮಾಡಿಕೊಡ್ತಾರೆ. ಅದಕ್ಕೆ ಎಲ್ಲರೂ ಅಷ್ಟೇ, ಇಲ್ಲಿ ಸುತ್ತಮುತ್ತ ಹಳ್ಳಿಗಳ ಕಡೆ ಎಲ್ಲನೂ ಅಷ್ಟೇ ಭಾನುವಾರ ಮತ್ತು ಬುಧವಾರನೇ ಸಂತೆಗೆ ಬರೋದು. ಆದ್ದರಿಂದ ಇವಾಗ ಹಿಂದಿಯವರು ಜಾಸ್ತಿ ಇದ್ದಾರಲ್ಲ, ಜಾಸ್ತಿ ಕ್ರೌಡು. ಭಾನುವಾರ ಮತ್ತು ಬುಧವಾರ ಹೋದರೆ ಫುಲ್ಲು ಜಾಸ್ತಿ ಕ್ರೌಡ್ ಇರ್ತಾರೆ. ಡೈಲಿ ಹೋದರೆ ನಾರ್ಮಲ್, ಏನು ಕ್ರೌಡ್ ಇರಲ್ಲ ಅಷ್ಟು. ಈ ಇದು ನೋಡಿ, ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗೆಡ್ಡೆ ಇದೆಲ್ಲ ಎಷ್ಟು ಚೆನ್ನಾಗಿದೆ, ಫುಲ್ಲು ಫ್ರೆಶ್ಶು. ಒಂದೂ ಯಾವುದು ಕೊಳ್ತೋಗಿರೋ ಥರ ಆಗಲಿ ಇಲ್ಲ ಗಲೀಜು ಥರ ಆಗಲಿ ಏನು ಅನಿಸಲ್ಲ, ತುಂಬಾ ಚೆನ್ನಾಗಿರುತ್ತೆ ತರಕಾರಿಗಳು ಮಾತ್ರ. ಇವಾಗ ಬೆಂಗಳೂರಲ್ಲಾದರೆ ಅದು ನೋಡಿದ್ರೇ ಸ್ವಲ್ಪ ಬಾರ್ಗೇನ್ ಮಾಡಬೇಕು, ಕಡಿಮೆ ಮಾಡಿಸ್ಬೇಕು, ತಗೋಬೇಕು, ಇಷ್ಟು ರೈಟ್ ಕೊಡೋಕ್ಕಾಗಲ್ಲ ಅಂತ ಅನಿಸುತ್ತೆ. ಬಟ್ ಇಲ್ಲಿ ಸಂತೆಗಳಲ್ಲಿ ಹಳ್ಳಿಗಳ ಕಡೆ ತರಕಾರಿ ತೊಗೊಳೋದ್ರಿಂದ ಆ ಥರ ಏನು ಬಾರ್ಗಿನ್ ಮಾಡಬೇಕು ಅನ್ಸಲ್ಲ, ತುಂಬ ಚೆನ್ನಾಗಿ ಫ್ರೆಶ್ಶಾಗಿರುತ್ತೆ ತರಕಾರಿ. ಎಲ್ಲ ಕಡೆಯೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಇವತ್ತು ಗಣೇಶನೂ ಕೂಡಿಸಿದ್ದಾರೆ, ಆದ್ದರಿಂದ ಸ್ವಲ್ಪ ಇನ್ನೂ ಸ್ವಲ್ಪ ಜನ ಜಾಸ್ತಿ ಇದ್ದಾರೆ. ಸಂಡೇ ಬೇರೆ ಅಲ್ಲ, ಸೊ ಅದಕ್ಕೆ ನೋಡಿ ಇದೇ ಗಣೇಶ ಕೂಡಿಸಿರೋದು. ಏಯ್ಟೀನ್ತ್ ಹದಿನೆಂಟನೇ ವರ್ಷದ್ದು ಗಣೇಶ ಇಲ್ಲಿ ಕೂರಿಸ್ತಾ ಇರೋದು. ತುಂಬ ಚೆನ್ನಾಗಿದೆ, ಜಾಸ್ತಿ ಜನನೂ ಇದ್ದಾರೆ. ಅದೆಲ್ಲ ಮುಗಿಸ್ಕೊಂಡು ಸಂತೆ ಎಲ್ಲ ಮುಗಿಸ್ಕೊಂಡು ಗಣೇಶನ ನೋಡಿಕೊಂಡು ಹಾಗೆ ಬರಬೇಕಾದ್ರೆ ಸುಮ್ಮನೆ ಹಾಗೆ <laughs> ವೀಡಿಯೋ ಮಾಡಿದೆ. ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ತುಂಬಾ ಗಣೇಶ ಎಲ್ಲ ಸಿ ಸುತ್ತಮುತ್ತ ಎಲ್ಲ ಕೂರಿಸಿದ್ದಾರೆ. ಬಟ್ ಇದು ಸ್ವಲ್ಪ ದೊಡ್ಡದಾಗೆ ಚೆನ್ನಾಗಿ ಮಾಡ್ತಾರೆ ವರ್ಷ ವರ್ಷವೂ ಅಷ್ಟೇ. ಇದು ಹದಿನೆಂಟನೇ ವರ್ಷದ್ದು. ನೋಡಿ ಇಲ್ಲಿ ಶಾಪ್ಸ್ ಎಲ್ಲ ಕಾಣ್ತಾ ಇದೆಯಲ್ಲ, ಅಂಗಡಿಗಳೆಲ್ಲ ಇಲ್ಲಿ ಡೈಲಿನೂ ಇರುತ್ತೆ, ಆದರೆ ತುಂಬಾ ಜಾಸ್ತಿ ರೇಟ್ ಹೇಳ್ತಾರೆ. ಅದಕ್ಕೆ ಯಾರೂ ಇವ್ರ ಹತ್ರ ತೊಗೊಳಲ್ಲ. ಗೊತ್ತಿಲ್ಲ ಅಂದವ್ರು ತೊಗೊತಾರೆ ಹೋಗಿ, ಬಟ್ ಗೊತ್ತಿರೋರೆಲ್ಲ ಸಂತೆಗೇ ಒಂದು ವಾರಕ್ಕೊಂದು ಸತಿ ಸಂತೆಗೆ ಹೋಗಿ ಒಂದು ವಾರಕ್ಕಾಗುವಷ್ಟು ತರಕಾರಿ ತರ್ತಾರೆ. ಇದು ಬಂದು auto stand, Dobbaspet auto stand. ಸುತ್ತಮುತ್ತ ಇರೋರ್ಗಾದರೆ ಗೊತ್ತಿರುತ್ತೆ ಇದು ಆಟೋ ಸ್ಟ್ಯಾಂಡು. ನೆಕ್ಸ್ಟ್ ಇದು bus stop, K S R T C bus stop ಮತ್ತು ಪ್ರೈವೇಟ್ ಬಸ್ ಸ್ಟಾಪು ಎರಡೂ ಇದೇನೆ. ನೋಡಿ ಈ ಕಡೆ ನಮ್ಮ ಕಡೆ ಎಲ್ಲ ಈ ಥರ ಆಟೋ ಇರುತ್ತೆ, ಪ್ಯಾಸೆಂಜರ್ ಆಟೋ. ನಿಮ್ಮ ಕಡೆ ಯಾವ ಯಾವ ಥರ ಇರುತ್ತೆ ಗೊತ್ತಿಲ್ಲ. Okay friends, bye, take care.